ಒಂದು ರೀತಿಯಲ್ಲಿ ಮುಸಲ್ಮಾನರಿಗೆ ತಲೆಗೆ ಕಟ್ಟುವಂತಹ ರೀತಿಯಲ್ಲಿ ಮಾತುಗಳನ್ನಾಗಲಿ. ಆದ್ರೆ ಪೊಲೀಸ್ ಇಲಾಖೆ ಈಗಾಗ ನೈಜವಾದಂತಹ ಆರೋಪಿಗಳನ್ನ ಬಂಧಿಸಿದ್ದಾರೆ. ನಮ್ಗೆ ಹೇಳಿಕಿರುವಂತಹದ್ದು, ಇಂತಹ ಘಟನೆಗಳು ನಡೆದಾಗ ಈ ಪ್ರತಿ ಸಂದರ್ಭದಲ್ಲೂ ಕೂಡ ಸಂಘ ಪರಿವಾರ, ಬಿಜೆಪಿ, ಅದರ ನಾಯಕರುಗಳು, ಶಾಸಕರುಗಳು ಬಂದು ಮುಸಲ್ಮಾನರ ವಿರುದ್ಧ ಎತ್ತಿ ಕಟ್ತಾರೆ, ಜನರನ್ನ ಪ್ರಚೋದಿಸುವಂತಹ ಕೆಲಸ ನಡೆಯುತ್ತದೆ. ಆನಂತರ ಪೊಲೀಸ್ ಇಲಾಖೆ ತನಿಖೆ ನಡೆಸಿದಾಗ ನೈಜ ಆರೋಪಿಗಳಾಗಿ ಮುಸಲ್ಮಾನರಲ್ಲದವರು ಇಲ್ಲಿ ಸಿಗ್ತಾರೆ. ಈ ಘಟನೆಯಲ್ಲೂ ಕೂಡ ಅದೇ ನಮಗೆ ಕಾಣಲಿಕ್ಕೆ ಸಾಧ್ಯವಾಗಿರುವಂತಹದ್ದು. ಆ ನಂತರ ಈಗ ಆರೋಪಿಗಳನ್ನ ಹಿಡಿದ ನಂತರವೂ ಕೂಡ ಇದರಲ್ಲಿ ಮುಸಲ್ಮಾನರು ಇಲ್ಲ ಅಂತ ಹೇಳಿ ಗೊತ್ತಾಗಲು ಕೂಡ ನಿನ್ನೆ ಸಂಘ ಪರಿವಾರದ ನಾಯಕರಾದಂತಹ ಶರಣ್ ಪಂಪೆಲ್ರವರು ಇಲ್ಲಿಗೆ ಬಂದು ಮತ್ತೆ ಮುಸ್ಲಿಂ ಜಿಹಾದಿಗಳು ಅನ್ನುವಂಥ ರೀತಿಯಲ್ಲಿ, ಮತೀಯ ಜಿಹಾದಿಗಳು ಅಂತೆಲ್ಲ ಹೇಳುವ ರೀತಿಯಲ್ಲಿ ಮಾತನಾಡಿ ಮತ್ತೆ ಪ್ರಚೋದನೆ ಮಾಡಿದ್ದಾರೆ. ನಾವು ಅರ್ಥ ಮಾಡಿಕೊಳ್ಬೇಕು, ಇಲ್ಲಿ ಹಲವು ಸಮಸ್ಯೆಗಳಿದೆ. ಉಡುಪಿಯಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಉಡುಪಿಯಲ್ಲಿ ಬೇರೆ ಬೇರೆ ಸಮಸ್ಯೆಗಳಿದೆ. ಇವರ ಶಾಸಕರುಗಳು ಪ್ರತಿಮೆಯನ್ನ ಪ್ರತಿಭೆಯಲ್ಲಿ ಭ್ರಷ್ಟಾಚಾರ ಮಾಡಿರುವಂತಹದ್ದು, ಬೇರೆ ಬೇರೆ ಸಬ್ಜೆಕ್ಟ್ಗಳಿದೆ. ಬ್ಯಾಂಕ್ನ ದುಡ್ಡನ್ನು ದೋಚಿರುವಂತಹದ್ದು, ಇದೆಲ್ಲವನ್ನ ಜನ ಚರ್ಚೆ ಮಾಡುವಾಗ ಅದನ್ನ ಡೈವರ್ಟ್ ಮಾಡಲಿಕ್ಕೆ ಸಂಘ ಪರಿವಾರ ಉಂಟು ಮಾಡಿದಂತಹ ಒಂದು ಕೃತ್ಯವೇ ಇದು. ಇದರ ಹಿಂದೆ ಒಂದು ಪ್ರಾಯೋಜಿತವಾದಂತಹ ಒಂದು ಪ್ರೀ ಪ್ಲಾನ್ಡ್ ಕೃತ್ಯವೇ ಇಲ್ಲಿ ದನದ ರುಂಡವನ್ನು ಹಾಕಿರುವಂತಹದ್ದು ಅನ್ನುವಂತಹ ಸಂಶಯ ಎಸ್ ಡಿ ಪಿ ಐಗೆ ಇದೆ. ನಾವು ಈ ಈ ಘಟನೆ ನಡೆದಾಗ ಆಗ್ಲೇ ನಮ್ಮ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದೆವು, ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದೆವು. ಇದರ ಹಿಂದೆ ಯಾರಿದ್ದಾರೆ, ಅವರ ನೈಜ ಆರೋಪಿಗಳನ್ನ ಕಂಡುಹಿಡಿಯುವ ಹಿಡಿಬೇಕಂತೇಳಿ ಪೊಲೀಸ್ ಇಲಾಖೆ ಅದು ಮಾಡಿದೆ. ಆದ್ರೆ ಕೂಡ ನಾವು ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಹೇಳುವಂತಹದ್ದು ಇದೊಂದು ಪೂರ್ವಯೋಜಿತವಾದಂತಹ ಕೃತ್ಯವಾಗಿದೆ. ಹಾಗಾಗಿ ಇದರ ಹಿನ್ನೆಲೆ, ಇದರ ಹಿಂದೆ ಯಾರಿದ್ದಾರೆ ಅವರನ್ನ ಕಂಡುಹಿಡಿಯಬೇಕು. ಸಮಾಜದಲ್ಲಿ ಸ್ವಾಸ್ಥ್ಯ ಕೆಡಿಸುವಂತಹ, ಗಲಭೆ ಸೃಷ್ಟಿಸುವಂತಹ ಹುನ್ನಾರವನ್ನ ಈಗಾಗಲೇ ಈ ಸಂಘ ಪರಿವಾರದ ಮತ್ತು ಬಿಜೆಪಿಯ ನಾಯಕರುಗಳು ಮಾಡ್ತಾ ಇದ್ದಾರೆ. ಇದಕ್ಕಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ಬೇರೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಮತ್ತೆ ಅದನ್ನು ಉಡುಪಿಗೆ ತರುವಂತಹ ಪ್ರಯತ್ನವನ್ನ ಬಿಜೆಪಿ ಸಂಘ ಪರಿವಾರದ ನಾಯಕರುಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಜನರನ್ನ ಪ್ರಚೋದಿಸುವಂತಹ ಪ್ರಯತ್ನ ಏನಿದೆ ಇಲ್ಲಿ ನಡೀತಾ ಇರುವಂತಹ ನಡೀತಿದೆ, ಅದಕ್ಕೆ ಕಡಿವಾಣ ಹಾಕುವ ಭಾಗವಾಗಿ ಕೇವಲ ಕೇಸನ್ನು ದಾಖಲಿಸಿದ್ರೆ ಸಾಕಾಗುವುದಿಲ್ಲ, ಅವರನ್ನ ಬಂಧಿಸುವ ಮುಖಾಂತರ ಇಲ್ಲಿ ಶಾಂತಿ ಮತ್ತು ಸಮಾಜವನ್ನ ನಿರಂತರವಾಗಿಸಲಿಕ್ಕೆ ಸರ್ಕಾರ ಪ್ರಯತ್ನವನ್ನ ಮಾಡಬೇಕು ಎಂದಾಗಿ ನಾವಿಲ್ಲಿ ಬೇಡಿಕೆಯನ್ನು ಇಡ್ತಾ ಇರುವಂತಹದ್ದು.
ನಿಮ್ಮ ಹತ್ರ ಏನಾದ್ರು ಮಾಹಿತಿ ಉಂಟು ಅದು ಪೂರ್ವಯೋಜಿತ ಅನ್ನೋದು ಪೊಲೀಸರಿಗೆ ಏನಾದ್ರು ಕೊಡ್ತೀರಾ?
ನಮ್ಮ ಹತ್ರ ಮಾಹಿತಿ ಇಲ್ಲ, ನಮ್ಗೆ ಇಲ್ಲಿ ಸಂಶಯ ಇದೆ. ಯಾಕಂತ ಹೇಳಿದ್ರೆ ಆ ಘಟನೆ ನಡೆದಾಗ ಶಾಸಕರಾದವರು ಬಂದು ಜನರಲ್ಲಿ ಒಂದು ಜವಾಬ್ದಾರಿಯುತರಾಗಿ ಮಾತಾಡಬೇಕಿತ್ತು, ಅಥವಾ ಯಾವುದೇ ಒಂದು ಸಂಘಟನೆ ನಾಯಕರುಗಳು ಬಂದು ಜವಾಬ್ದಾರಿಯುತರಾಗಿ ಮಾತಾಡಬೇಕಿತ್ತು. ಆದ್ರೆ ಇವರು ಜನರನ್ನ ಕೆರಳಿಸುವಂತಹ, ಪ್ರಚೋದಿಸುವಂತಹ ಕೆಲಸವನ್ನಾಗಿದೆ ಇಲ್ಲಿ ಯಶ್ಪಾಲ್ ಅಂತ ಅವರು ಮಾಡುವಂತಹದ್ದು. ಯಶ್ಪಾಲ್ ಅವರು ನಿರಂತರವಾಗಿ ಇದು ಮಾಡ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಲೆಗಳು ನಡೆಯುತ್ತದೆ, ಅಲ್ಲಿ ಒಂದು ಬೇರೆ ವಾತಾವರಣ ಇದೆ, ಅಲ್ಲಿಗೆ ಬಂದು ತುಪ್ಪ ಹಾಕುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಮತ್ತೆ ನಿನ್ನೆ ಶರಣ್ ಪಂಪೆಲ್ರವರು ಮಾಡಿದ್ದು, ಮೀಸೆ ಅಡಿಗೆ ಬಿದ್ರು ಮಣ್ಣಾಗ್ಲಿಲ್ಲ ಅನ್ನುವಂತ ರೀತಿಯಲ್ಲಿ ಯಾವ ಮುಖ ಇಟ್ಟುಕೊಂಡು ಇವರ ಮಾಧ್ಯಮಗಳ ಮುಂದೆ ಬಂದುಕೊಂಡು ಈ ರೀತಿ ಮಾತಾಡ್ತಾರೆ, ಹೇಗೆ ಇವರಿಗೆ ಸಾಧ್ಯ ಆಗ್ತದೆ ಅಂತ ಹೇಳಿ ನಮ್ಗೆ ಹೇಳಿ ಗೊತ್ತಾಗ್ತಾ ಇಲ್ಲ. ಅಷ್ಟು ಕೂಡ ಒಂದು ಮುಖದಲ್ಲಿ ಏನು ಇದಿದ್ದವರು, ಚರ್ಮ ಇದ್ದವರು ಈ ರೀತಿ ಬಂದು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ನಮ್ಮ ಮುಸಲ್ಮಾನರ ಮೇಲೆ ಹಾಕಿ ಗಲಭೆ ಸೃಷ್ಟಿಸಲಿಕ್ಕೆ ಪ್ರಯತ್ನ ಮಾಡಿ, ಅದಲ್ಲದ ಮುಸಲ್ಮಾನರು ಅಲ್ಲದಂತಹ ಆರೋಪಿಗಳನ್ನು ಇಲ್ಲಿ ಬಂಧನ ಆದ ನಂತರವೂ ಕೂಡ ಬಂದು ಮಾಧ್ಯಮದ ಮೂಲೆ ಮತ್ತೆ ಸ್ಥಳೀಯ ಮತೀಯವಾದಿಗಳು, ಜಿಹಾದಿಗಳಂತೆಲ್ಲ ಹೇಳಿಕೆ ನೀಡುವುದು ಯಾವ ಮುಖವನ್ನ ಇಟ್ಟುಕೊಂಡು ಅನ್ನೋದು ನಮಗೆ ನಾಚಿಕೆ ಆಗ್ತಾ ಇದೆ ಇವರ ವಿರುದ್ಧ ಮಾತಾಡ್ಲಿಕ್ಕೂ ಕೂಡ. ಹಾಗಾಗಿ ನಮಗೆ ಒಟ್ಟಿನಲ್ಲಿ ಎರಡು ಉಭಯ ಜಿಲ್ಲೆಗಳಲ್ಲಿ ಜಿಲ್ಲೆಗಳಲ್ಲಿ ಅವಿಭಜಿತ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯ ವಾತಾವರಣ ಬೇಕಿದೆ. ಅದನ್ನು ಕೆಡಿಸುವಂತಹ ಬಿಜೆಪಿಯ ಶಾಸಕರುಗಳ ಮೇಲೆ, ಅದೇ ರೀತಿ ಸಂಘ ಪರಿವಾರದ ನಾಯಕರುಗಳ ಮೇಲೆ ಸರ್ಕಾರ ಕ್ರಮವನ್ನ ಕೈಗೊಳ್ಳಲಿಕ್ಕೆ ಇನ್ನಾದರೂ ಮುಂದಾಗಬೇಕು ಅನ್ನೋದಾಗಿದೆ ಎಸ್ಡಿಪಿಐಯ ಬೇಡಿಕೆ. ಧನ್ಯವಾದ.